ಅದೇ ಸಮಯಕ್ಕೆ ಶಂಭುನಾಥ ತನ್ನ ಪೂಜೆ ಮುಗಿಸಿ ಮಂದಿರದಿಂದ ಹೊರ ಬರ್ತಿದ್ರು.
ಅಪ್ಪಾಜಿ,
ಒಂದು ಕ್ಷಣ ಕೂಡ ತಡ ಮಾಡದೆ chanakya ಅವರನ್ನ ನಿಲ್ಸಿ ತಾನ್ ಹಾಕೊಂಡ್ ಬಂದಿದ್ದ ಕಂಬಳಿಯನ್ನ ತೆಗೆದು ಅವರಿಗೆ ನಮಸ್ಕಾರ ಮಾಡ್ದ.
ಪುತ್ರ, ನೀನು
ಹಾ,
ಇಲ್ಲಿ ಯಾರಾದರೂ ನಿನ್ನನ್ನು ನೋಡಿದರೆ ನಿನಗೆ ಮೃತ್ಯು ಖಂಡಿತ ಎಂಬುದು ತಿಳಿದಿಲ್ಲವೇ?
ನಾನು ನಿಮ್ಮಲ್ಲಿ ಸಹಾಯ ಕೇಳಲು ಬಂದಿದ್ದೇನೆ.
ಪುತ್ರ, ನನ್ನಂತ ಮುದುಕ ಹೇಗೆ ನಿನಗೆ ಸಹಾಯ ಮಾಡಲಿ? ಆದರೆ ನಿನ್ನ ಯೋಜನೆ ಏನಿದೆ ಅದನ್ನು ನನಗೆ ಹೇಳು.
ಅಪ್ಪಾಜಿ, ನೀವು ಧನಾನಂದನ ನಿರ್ಬಲ ವಿಚಾರಗಳ ಮೇಲೆ ನಿಮ್ಮ ಕಣ್ಣಿಡಿ ಎಂಬುದು ನನ್ನ ಕೋರಿಕೆ. ಏಕೆಂದರೆ ಸಮಯ ಬಂದಾಗ ನಾವು ಅವನ ಮೇಲೆ ದಾಳಿ ಮಾಡಬೇಕು. ನಾನು ತಕ್ಷಶಿಲೆಯಿಂದ ಬಂದ ಕೂಡಲೇ ನಿಮ್ಮನ್ನು ಭೇಟಿಯಾಗುತ್ತೇನೆ.
ಮಗಧ ದೇಶದಲ್ಲಿ ಬದಲಾವಣೆ ಅವಶ್ಯವಿದೆ. ನನ್ನ ಕೈಲಾದಷ್ಟು ಸಹಾಯ ನಾನು ಮಾಡುತ್ತೇನೆ. ಅದಕ್ಕಾಗಿ ನಾನು ನನ್ನ ಪ್ರಾಣ ಒತ್ತೆ ಇಡಲು ಸಹ ತಯಾರಿದ್ದೇನೆ. ಪುತ್ರ, ನೀನು ಹೋಗಿ ನಿನ್ನ ಕೆಲಸ ಮಾಡು. ನಾನು ಆ ಭಗವಂತನಲ್ಲಿ ನಿನ್ನ ಒಳಿತಿಗಾಗಿ ಪ್ರಾರ್ಥಿಸುತ್ತೇನೆ.
ನಮಸ್ತೆ ಅಪ್ಪಾಜಿ. ಮತ್ತೊಂದು ವಿಚಾರ, ಅರಮನೆಯ ಗುಪ್ತಚರರನ್ನು ನಿಮ್ಮ ಹಿಂದೆ ಕಳುಹಿಸಿದ್ದಾರೆ. ಮಂತ್ರಿಮಂಡಲದ ಒಬ್ಬ ಮಂತ್ರಿಗೆ ನಮ್ಮ ಗೆಳೆತನದ ಬಗ್ಗೆ ತಿಳಿದು ಬಂದಿರಬಹುದು. ಆದ್ದರಿಂದ ನೀವೇನೇ ಮಾಡುತ್ತಿದ್ದರೂ ಎಚ್ಚರಿಕೆಯಿಂದ ಮಾಡಿ.
ಖಂಡಿತ ಪುತ್ರ, ನೀನು ಕೂಡ ಎಚ್ಚರಿಕೆಯಿಂದಿರು.
ಸರಿ.
ತಗೋ ಪ್ರಸಾದ.
ಶಂಭೋ ಶಂಕರ.
ಶಂಭುನಾಥನನ್ನು ಭೇಟಿಯಾಗಿ chanakya ಮನೆಗೆ ಹಿಂತಿರುಗಿದ. ಯಶೋಧರ ಅವನನ್ನ ನೋಡಿ ನೆಮ್ಮದಿಯ ನಿಟ್ಟುಸಿರು ಬಿಟ್ಟಳು. ಅವಳು ಎಲ್ಲ ತಯಾರಿ ಮಾಡಿಟ್ಟು chanakya ಬರಲು ಕಾದು ಕುಳಿತಿದ್ಲು. ಸೂರ್ಯೋದಯದ ಮೊದಲೇ chanakya ಮತ್ತೆ Chandragupta ಮಗಧ ದೇಶದಿಂದ ಹೊರತಲುಪಿದ್ರು. ಸ್ವಲ್ಪ ದಿನದಲ್ಲೇ chanakya ತಕ್ಷಶಿಲಾ ವಿಶ್ವವಿದ್ಯಾಲಯದ ಮುಂದೆ ಬಂದು ನಿಂತ. ತಕ್ಷಶಿಲೆಯ ವಾತಾವರಣ ನೋಡಿ ಚಂದ್ರಗುಪ್ತನ ಮುಖದಲ್ಲಿ ಮಂದಹಾಸ ಮೂಡಿತು. ಅಲ್ಲಿಯ ವಿದ್ಯಾರ್ಥಿಗಳು ಬೇರೆ ಬೇರೆ ವಿದ್ಯಾಭ್ಯಾಸ ಮಾಡುವುದನ್ನ ನೋಡಿ ಅವನ ಕಣ್ಣುಗಳು ಅರಳಿದ್ವು. chanakya ಚಂದ್ರಗುಪ್ತನಿಗೆ ನಿಲ್ಲಲು ಹೇಳಿ ಆಚಾರ್ಯರು ಇರುವ ಕೋಣೆಯೊಳಗೆ ಹೋದ್ರು. ಅಲ್ಲಿ ವಿಶ್ವವಿದ್ಯಾಲಯದ ಗುರುಗಳು ಹಾಗೂ ಇತರ ಆಚಾರ್ಯರಿದ್ದರು.
ಮಹೋದಯರೇ ಹಾಗೂ ಶಿಕ್ಷಕರೇ, ಪ್ರಣಾಮಗಳು. ನನ್ನೊಂದಿಗೆ ಒಬ್ಬ ಬಾಲಕನನ್ನು ಕರೆದುಕೊಂಡು ಬಂದಿದ್ದೇನೆ. ಅವನ ಹೆಸರು Chandra Gupta. ನಾನು ಅವನಿಗೆ ಬೇಕಾದ ತರಬೇತಿಯನ್ನು ಕೊಟ್ಟೆ ಇಲ್ಲಿಗೆ ಕರೆದುಕೊಂಡು ಬಂದಿದ್ದೇನೆ. ನಿಮ್ಮ ಅನುಮತಿಯೊಂದಿಗೆ ನಾನು ಆ ಬಾಲಕನನ್ನು ನಿಮ್ಮ ಈ ವಿಶ್ವವಿದ್ಯಾಲಯಕ್ಕೆ ಸೇರಿಸಲು ಬಂದಿದ್ದೇನೆ.
ಕುಲಪತಿಗಳೇ, ನಾನು ಚಾಣಕ್ಯನಿಗೆ ಇಲ್ಲಿ ವಿದ್ಯಾರ್ಥಿಗಳ ಪ್ರವೇಶಕ್ಕೆ ಒಂದಿಷ್ಟು ಕಾನೂನುಗಳಿವೆ ಎಂದು ತಿಳಿಸಲು ಬಯಸುತ್ತೇನೆ. ಆ ಕಾನೂನನ್ನ ನಾವು ಪಾಲಿಸಬೇಕು. ಆಚಾರ್ಯ ಚಾಣಕ್ಯ, ನೀವು ಕರೆದುಕೊಂಡು ಬಂದಿರುವ ಹುಡುಗ ಯಾವ ರಾಜವಂಶಕ್ಕೆ ಸೇರಿದಾನೆ ಎಂಬುದನ್ನ ನೀವು ನಮಗೆ ಹೇಳಬಹುದೇ?
ಆಚಾರ್ಯರೇ, ಅವನು ಕ್ಷತ್ರಿಯನು, ಆದರೆ ಯಾವ ರಾಜವಂಶದವನೂ ಅಲ್ಲ.
ಇದ್ನ ಕೇಳಿ ಅಲ್ಲಿ ನೆರೆದಿದ್ದ ಎಲ್ಲರೂ ಮುಖಮುಖ ನೋಡ್ಕೊಂಡ್ರು.
ಮತ್ತೆ ಅವನನ್ನ ನಾವು ಹೇಗೆ ಸೇರಿಸುವುದು ಆಚಾರ್ಯ?
ಅವನ ಗುಣಗಳ ಆಧಾರದ ಮೇಲೆ.
ವಿಷಯ ಅದಲ್ಲ ಆಚಾರ್ಯ.
ಅದುವೇ ಆಚಾರ್ಯರೇ, ಈ ಮಹಾ ವಿಶ್ವವಿದ್ಯಾಲಯಕ್ಕೆ ಹೆಸರು ಬಂದಿರುವುದೇ ಇಲ್ಲಿರುವ ಜ್ಞಾನದಿಂದ. ಆ ಜ್ಞಾನವೇ ತಕ್ಷಶಿಲೆಗೆ ಕಿರೀಟದ ಹಾಗೆ. ಆ ಜ್ಞಾನವನ್ನು ನಾವು ಎಲ್ಲರಿಗೂ ಒಂದೇ ರೀತಿಯಲ್ಲಿ ಕೊಡುತ್ತೇವೆ. ಅಂದ ಮೇಲೆ ಅದು ವಿದ್ಯಾರ್ಥಿಗಳಿಗೂ ಸರಿಸಮನಾಗಿ ಸಿಗಬೇಕಲ್ಲವೇ? ಇದು ನನ್ನ ನಂಬಿಕೆ. ಆದರೂ ಕೂಡ ಕುಲಪತಿಗಳು ಏನು ಹೇಳುತ್ತಾರೋ ಅದೇ ಕೊನೆಯ ನಿರ್ಧಾರವಾಗಲಿ.
ಆಚಾರ್ಯ ಗಜಾನನ, ಆಚಾರ್ಯ ಚಾಣಕ್ಯನ ಮಾತು ಸರಿಯಾಗಿದೆ. ಆದ್ದರಿಂದ ಇಲ್ಲಿಯ ಕುಲಪತಿಯ ಸ್ಥಾನದಲ್ಲಿ ನಿಂತು ನಾನು ಹೇಳುವುದೇನೆಂದರೆ, ಆಚಾರ್ಯ ಚಾಣಕ್ಯ ಕರೆದುಕೊಂಡು ಬಂದ ಬಾಲಕನು ನಮ್ಮ ಪರೀಕ್ಷೆಯಲ್ಲಿ ಭಾಗವಹಿಸಬೇಕು, ನಮ್ಮ ಪರೀಕ್ಷೆಯಲ್ಲಿ ಉತ್ತೀರ್ಣನಾಗಬೇಕು. ಒಂದು ವೇಳೆ ಅವನು ಉತ್ತೀರ್ಣನಾದರೆ ತಕ್ಷಶಿಲೆಯ ಬಾಗಿಲು ಅವನಿಗೆ ತೆರೆದಿರುತ್ತದೆ.
ನನಗೆ ನಿಮ್ಮ ತೀರ್ಮಾನದ ಮೇಲೆ ಸಹಮತವಿದೆ ಕುಲಪತಿಗಳೇ.
ನನಗೂ ನಿಮ್ಮ ತೀರ್ಮಾನದ ಮೇಲೆ ಒಪ್ಪಿಗೆ ಇದೆ ಕುಲಪತಿಗಳೇ. ಆದರೆ ಒಂದು ಮಾತು, ಈ ಪರೀಕ್ಷೆ ನಿಷ್ಪಕ್ಷವಾಗಿರಬೇಕು. ಅದಕ್ಕಾಗಿ ನಾವು ಒಂದು ಘಟಕವನ್ನ ಸ್ಥಾಪನೆ ಮಾಡಬೇಕು ಮತ್ತು ಆ ಘಟಕದಲ್ಲಿರುವವರು ನಿಷ್ಪಕ್ಷಪಾತವಾಗಿರಬೇಕು. ಆ ಬಾಲಕನ ಗುಣಗಳನ್ನ ನೋಡಿ ತೀರ್ಮಾನವನ್ನ ತೆಗೆದುಕೊಳ್ಳಬೇಕು. ನಿಮ್ಮ ಅನುಮತಿ ಇದ್ದಲ್ಲಿ ನಾನು ಆ ಪರೀಕ್ಷಾ ಘಟಕವನ್ನ ತಯಾರಿಸುತ್ತೇನೆ.
ಅನುಮತಿ ಇದೆ.
ಅನುಮತಿ ಸಿಕ್ಕಿದ ಕೂಡಲೇ ಗಜಾನನನ ಮುಖದಲ್ಲಿ ನಗು ಮೂಡಿತು.
ನಾನು ನೋಡುತ್ತೇನೆ ಹೇಗೆ ಚಾಣಕ್ಯನ ಬಾಲಕ ಚಂದ್ರಗುಪ್ತನಿಗೆ ಇಲ್ಲಿ ಪ್ರವೇಶಾತಿ ಸಿಗುತ್ತದೆ.
ಆಚಾರ್ಯ ಗಜಾನನನ ಪಿತೂರಿಯನ್ನು ಚಾಣಕ್ಯ ಹೇಗೆ ಮಣ್ಣುಪಾಲು ಮಾಡುತ್ತಾನೆ? ತಕ್ಷಶಿಲಾ ವಿಶ್ವವಿದ್ಯಾಲಯದಲ್ಲಿ ಚಂದ್ರಗುಪ್ತನಿಗೆ ಪ್ರವೇಶ ಸಿಗುತ್ತದೋ ಇಲ್ಲವೋ? ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಬೇಕಿದ್ದಲ್ಲಿ ಈಗಲೇ ಕೇಳಿ ಆಚಾರ್ಯ ಚಾಣಕ್ಯರ ಜೀವನದ ಮಹಾಕತೆ ಚಾಣಕ್ಯ ನಿಮ್ಮ ಪಾಕೆಟ್ ಎಫ್ಎಂನಲ್ಲಿ.